ಉಡುಪಿಯ ಮಣಿಪಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜುಲೈ ಹತ್ತರಂದು ಅನ್ನಪೂರ್ಣ ಕ್ಯಾಂಟೀನ್ ಆರಂಭವಾಗಿತ್ತು. ಗುರುವಾರಕ್ಕೆ ಈ ಹೋಟೆಲ್ಗೆ ಐವತ್ತು ವರ್ಷ ಪೂರ್ಣಗೊಂಡಿದೆ. ಹೋಟೆಲ್ ಉದ್ಯಮ ಮತ್ತು ಸಾರ್ವಜನಿಕ ಒಡನಾಟ ಆರಂಭಿಸಿ ಐವತ್ತು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಹೋಟೆಲ್ನ ಗ್ರಾಹಕರಿಗೆ, ಸಾರ್ವಜನಿಕರಿಗೆ ಫ್ರೀ ತಿಂಡಿ, ಫ್ರೀ ಊಟ ವಿತರಿಸಲಾಯಿತು. ಮಣಿಪಾಲದ ಪೈ ಕುಟುಂಬ ಮತ್ತು ಉದ್ಯಾವರ ರಾಘವೇಂದ್ರ ಕಿಣಿ ಸಹಕಾರದಲ್ಲಿ ಆರಂಭವಾದ ಕ್ಯಾಂಟೀನ್ ಅನ್ನು ನಾರಾಯಣ ಪ್ರಭು, ಮಾಧವ ಪ್ರಭು, ವಸಂತ ಪ್ರಭು, ದೇವೇಂದ್ರ ಪ್ರಭು ಎಂಬ ಸಹೋದರರು ನಡೆಸಿಕೊಂಡು ಬಂದಿದ್ದಾರೆ. ಐದು ಪೈಸೆ, ಹತ್ತು ಪೈಸೆ ಕಾಲದಲ್ಲಿ ಮಣಿಪಾಲ ಕೆಎಂಸಿಗೆ ಬರುವ ರೋಗಿಗಳು, ಮಾಹೆ ವಿದ್ಯಾರ್ಥಿಗಳ ಹೊಟ್ಟೆ ತಣಿಸ್ತಾ ಇತ್ತು ಈ ಹೋಟೆಲ್. ಇಂದಿಗೂ ಇತರೆ ಹೋಟೆಲ್ಗಳಿಗೆ ಹೋಲಿಸಿದ್ರೆ ತಿಂಡಿ ಊಟದ ರೇಟ್ ಬಹಳ ಕಮ್ಮಿ ಇದೆ. ಅನ್ನಪೂರ್ಣದಲ್ಲಿ ಗುರುವಾರ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸುಮಾರು ನಾಲ್ಕು ಸಾವಿರ ಜನ ಗ್ರಾಹಕರು, ಸಾರ್ವಜನಿಕರು, ಆಪ್ತರಿಗೆ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ಬೆಳಗ್ಗೆ ಇಡ್ಲಿ ಸಾಂಬಾರ್, ಉಪ್ಪಿಟ್ಟು, ಕೇಸರಿಬಾತ್, ಪೋಡಿ, ಅಂಬಡೆ, ವಡೆ, ಚಹಾ, ಕಾಫಿ ವಿತರಿಸಲಾಯಿತು. ಮಧ್ಯಾಹ್ನ ಉಪ್ಪಿನಕಾಯಿ, ಎರಡು ಪಲ್ಯ, ಗಸಿ, ಅನ್ನ, ಸಾರು, ಪಾಯಸ, ಮಜ್ಜಿಗೆಯನ್ನ ಸಾವಿರಕ್ಕೂ ಮಿಕ್ಕಿ ಜನಕ್ಕೆ ವಿತರಣೆ ಮಾಡಲಾಯಿತು.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಹೇಳಿದ ಹಾಗೆ ಹೆಸರು ಕೂಡ ಆ ಥರನೇ ಇದೆ. ಬಂದವರಿಗೆಲ್ಲ ಹೊಟ್ಟೆ ತುಂಬ ಊಟ, ಶುಚಿ ರುಚಿಯಾದ ಊಟ. ಇಷ್ಟು ವರ್ಷ ಒಂದು ಹೋಟೆಲ್ ಉದ್ಯಮದಲ್ಲಿ ಯಶಸ್ವಿಯನ್ನು ಕಾಣಿದ್ದಾರೆ. ಖಾಲಿ ಉದ್ಯಮ ಮಾಡಿ ಹಣವನ್ನು ಸಂಪಾದಿಸುವುದು ಮಾತ್ರ ಇವರ ಗುರಿಯಲ್ಲ, ಅದರ ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡಿಸಿ ಕೂಡ ದೈವಭಕ್ತಿಗೂ ಕೂಡ ಈ ಒಂದು ಕ್ಷೇತ್ರದಿಂದ ಕೂಡ ಈ ಒಂದು ಸಾನ್ನಿಧ್ಯದಿಂದ ಅನೇಕ ಕೆಲಸಗಳು ಆಗ್ತಾ ಇದೆ. ಇದೇ ರೀತಿ ಇವರ ಒಂದು ಈ ವ್ಯವಹಾರ ಉದ್ಯೋಗ ಯಶಸ್ವಿಯಾಗಿ ಮುಂದೆ ಕೂಡ ಜರುಗಲಿ.
ಅವ್ರು ಇರುವಾಗ ನಮಗೆ ಊಟಕ್ಕೆ ಇರಲಿಲ್ಲ. ನಾವು ಎಂಟು ಜನ ಮಕ್ಕಳು, ಆದರೂ ತಂದೆಯವರು ಸಾಕಿದ್ದಾರೆ.
ನಾವು
ಇ- ಇವತ್ತು ಬಂದವರು ನಾಳೆ ಬನ್ನಿ ಅಂತ ಕರಿತೀರಾ?
ಆ? ಅಲ್ಲ ಅಲ್ಲ, ಹಾಗೆ ಕರಿಬಾರ್ದು.
ಇವತ್ತು ಬಂದವರು ನಾಳೆ ವ್ಯಾಪಾರಕ್ಕೆ ಬರ್ಬೇಕಲ್ಲ,
ಅವರ ಅವರಿಗೆ ಒಂದು ಅವರಿಗೆ
ಹಾಗೆ ಹಾಗೆ ನಾವು ಯಾವತ್ತೂ.
ಖುಷಿ ಆದ್ರೆ ಹೌದು.
ಫ್ರೀಡಮ್ ಇರಬೇಕು ನಮ್ಗೆ.
ಸಂಜೆ ತಿಂಡಿ ವ್ಯವಸ್ಥೆ ಮಾಡಲಾಯಿತು. ಐವತ್ತು ವರ್ಷಗಳಿಂದ ಹೋಟೆಲ್ನಲ್ಲಿ ಕೆಲಸ ಮಾಡಿದ ಸಿಬ್ಬಂದಿಗೆ ಸನ್ಮಾನವನ್ನು ನಡೆಸಲಾಯಿತು.